ತಾವೆಲ್ಲ ಪ್ರತಿ ವರ್ಷದಂತೆ ಈ ವರ್ಷನೂ ಕೂಡ ಶ್ರೀ ಬಸವೇಶ್ವರನ ಜಾತ್ರೆಯನ್ನು ಅದ್ದೂರಿಯಾಗಿ ಮಾಡಿ ಬಸವೇಶ್ವರನ ಆಶೀರ್ವಾದಕ್ಕೆ ನಾವೆಲ್ಲ ಕೃಪಾಶ್ರಿತರಾಗಿದ್ದೇವೆ. ಇವತ್ತು ಎರಡನೇ ದಿವಸ, ಜಾತ್ರೆ ದಿವಸ ಮತ್ತು ಇವತ್ತು ಎರಡೂ ನಾಟಕ ಪ್ರದರ್ಶನವನ್ನು ನಮ್ಮ ತಾಯಂದಿರು, ಯುವಕ ಮಿತ್ರರು ಬಹಳ ಶಾಂತ ರೀತಿಯಿಂದ ನೋಡಿದ್ದೀರಿ. ನಾನು ಕೂಡ ಜಾತ್ರೆ ದಿವಸ ಬಹಳ ಹೊತ್ತು ನಾನು ನಮ್ಮೂರಿನಲ್ಲೇ ಇಂಥ ಕಲಾವಿದರಂತ ನನಗೆ ಗೊತ್ತಿದ್ದಿಲ್ಲ. ನಿಜವಾಗ್ಲೂ ಕೂಡ ನಾನೇನು ವರ್ಣನೆ ಮಾಡಲ್ಲ, ಬಹಳಷ್ಟು ಚೆನ್ನಾಗಿ ನಮ್ಮ ಊರು ಮಕ್ಕಳು ಚೆನ್ನಾಗಿ ನಾಟಕ ಪ್ರದರ್ಶನ ಮಾಡಿದಾರಂತ ಹೇಳಲಿಕ್ಕೆ ನನಗೆ ಹೆಮ್ಮೆ ಅನಿಸ್ತೈತೆ. ಅದೇ ರೀತಿಯಾಗಿ ಅವರನ್ನು ತಿದ್ದಿ ತೀಡಿ ಇಲ್ಲಿರ್ತಕ್ಕಂಥ ಸಂಗೀತ ಬಳಗ ನಾಟಕ ಮಾಸ್ಟ್ರು ಅವ್ರನ್ನೂ ಕೂಡ ನಾನು ಬಹಳ ಇಲ್ಲೇ ಕುಂತ್ಕೊಂಡು ನೋಡ್ತಿದ್ದೆ. ಆ ನಾಟಕ ಮಾಸ್ಟ್ರು ಯಾರು ನಾನು ಮಗ್ಳು ಕುಂತಿದ್ದು ನೋಡಿದ್ದಲ್ಲ, ನಿನ್ನೆ ಒಂದು ಸೀನ್ ನೋಡ್ತಿದ್ದೆ. ಒಬ್ಬ ವಿಲನ್ ನಗ್ತಾ ಇದ್ದ, ಅಲ್ಲಿಂದ ಸೌಂಡ್ ಕೊಡ್ಲಿಲ್ಲ, ಅವನು ಹೊಡೆದ ಬಿಟ್ಟಪ್ಪ. ಏ ಅವ ಬಾಯಿ ತೆಗೆದ, ನೀನ್ ಏನ್ ಮಾಡಕತ್ತಿದ್ದೆ ಅಂತ ಹೊಡೆದ. ಅಂದ್ರೆ ಅಷ್ಟು ಕಲೆಯಲ್ಲಿ ಮಗ್ನಾಗಿದ್ರ ಆ ಮಾಸ್ಟ್ರು. ಇದು ಕಲೆಗಳ ತವರೂರು ನಮ್ಮ ಕರ್ನಾಟಕ ರಾಜ್ಯ. ಇವತ್ತು ವಿಶೇಷವಾಗಿ ಇವ್ರೇನಿದಾರಲ್ಲ ಸಂಗೀತಗಾರರಿರ್ಬೋದು, ಇವತ್ತು ನಮ್ಮ ಸಹೋದರಿಯರೇನು ಇವತ್ತು ನಾಟಕ ಪಾತ್ರ ಮಾಡಲು ಬಂದಿದಾರಲ್ಲ, ಅವರ ಜೀವನ ಬಹಳ ಕಷ್ಟ ಇರ್ತೈತಿ ಅವರಿಗೆ. ಕಲೆಗಾರರಿಗೆ ಸರಸ್ವತಿ ಒಲ್ದಿರ್ತಾಳ, ಲಕ್ಷ್ಮಿ ಒಲ್ದಿರೋದಿಲ್ಲ ಅವರಿಗೆ. ಅವರ ಜೀವನ ವಿಶೇಷವಾಗಿ ಏನ್ ನೀವು 3-4 ತಾಸು ಚಪ್ಪಾಳಿಗೆ ಹೊಡೆದು ಅವರ ಮನರಂಜನೆ ಮಾಡ್ತಿರಲ್ಲ, ಅದೇ ಸಂತೋಷ ಅವರಿಗೆ. ಆ ಪರದೆ ಹಿಂದೆ ಹೋದ್ರೆ ಅವರ ಜೀವನ ಕತೆ ಬೇರೆ ಬೇರೆ ಇರ್ತೈತೆ. ಈ ಸಂದರ್ಭದಲ್ಲಿ ನಾನು ಎಲ್ಲ ಕೇವಲ ಇಷ್ಟೇ ಅಲ್ಲ, ಎಲ್ಲ ಕಲೆಗಾರರಲ್ಲಿ ವಿನಂತಿ ಮಾಡಿಕೊಳ್ತೀನಿ, ನಿಮ್ಮ ಯಾರೇ ಮಕ್ಕಳು ಚೆನ್ನಾಗಿ ಓದ್ತಿದ್ರೆ ನಿಮ್ಮ ಆರ್ಥಿಕ ಪರಿಸ್ಥಿತಿಯಿಂದ ಮಕ್ಕಳ ಸಾಲಿ ಬಿಡಿಸ್ಬಾರ್ದು, ನೇರವಾಗಿ ನನ್ನ ಹತ್ರ ಕರ್ಕೊಂಡ್ಬನ್ನಿ, ಅವ್ರಿಗೆ ಓದ್ಲಿಕ್ಕೆ ನಾನು ಸಹಾಯ ಮಾಡ್ತೀನಿ ಅಂತ ಈ ಸಂದರ್ಭದಲ್ಲಿ ಹೇಳಿ. ಇವತ್ತು ಈ ಎಲ್ಲ ನಾಟಕ ನೋಡಿ ನಮ್ಮ ತಾಯಂದಿರು, ನೀವೇನೋ ಗಂಡು ಮಕ್ಕಳು ಇಲ್ಕಲ್ಲ ಹುನಗುಂದ ಬಾಗಲಕೋಟೆ ಅಡ್ಡಾಡಿ ಎಲ್ಲ ಸಿನಿಮಾ ಪನಿಮಾ ಚೈನಿ ಹೊಡೆದು ಬಂದಿರ್ತೀರಿ. ವಿಶೇಷವಾಗಿ ನಮ್ಮ ತಾಯಂದಿರು ವರ್ಷಾನುಗಟ್ಲೆ ಮನೆಯಲ್ಲಿ ಕೆಲಸ ಮಾಡ್ಕೊಂತ ಒಂದ್ ದಿವಸ ನಾವು ವರ್ಷಕ್ಕೊಂದ್ಸಲ ನಾಟಕ ಇಂಥ ಸಂಗೀತ ಕಾರ್ಯಕ್ರಮ ನೋಡಿ ಅವರು ಆನಂದ ಪಡ್ತಿರ್ತಾರೆ. ನಾವು ಅದನ್ನು ತಪ್ಪಿಸಬಾರ್ದು. ವಿಶೇಷವಾಗಿ ಇತ್ತೀಚಿನ ದಿನಗಳಲ್ಲಿ ಕೆಲವೊಂದು ಗ್ರಾಮಗಳಲ್ಲಿ ರಾಜಕೀಯ ಹೊಕ್ಕು ಇಂಥವೆಲ್ಲ ಅವಕಾಶಗಳಿಗೆ ತಪ್ಪುವಂತ ಅವಕಾಶ ಇರ್ತೈತಿ.